Welcome to my channel. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಾನು ಸಬ್ಬಕ್ಕಿ ಪಾಯಸ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಸಿಯಾಗಿ ಮಾಡ್ಬೋದು, ಒಂದು ಹತ್ತು ನಿಮಿಷದಲ್ಲೇ ಮಾಡಿ ಪಾಯಸನ ಟೇಸ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ಸಬ್ಬಕ್ಕಿ ಪಾಯಸನ ಮಾಡೋಕ್ಕೆ ನಾವು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಫಸ್ಟಿಗೆ ನಾನು ಬಾದಾಮಿ ತೊಗೊಂಡಿದ್ದೀನಿ, ಇಲ್ಲಿ ಕಾಲು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ, ನೆನೆಸಿಟ್ಟ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒನ್ ಅವರ್ ನೆನೆಸಿ ನೀವು ಸಾಕಾಗುತ್ತೆ. ಹಾಗೆ ಒಂದು ಸಣ್ಣ ಲೋಟದಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ತೊಗೊಳ್ಳಿ, ಸಕ್ಕರೆ ತೊಗೊಳ್ಳಿ, ಇಲ್ಲ ನೀವು ಬೆಲ್ಲ ಕೂಡ ಹಾಕ್ಬೋದು ಇದಕ್ಕೆ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ತಣ್ಣೀರಲ್ಲಿ ಹಾಕಿದರೆ ಪೂರ್ತಿ ಪುಡಿ ಪುಡಿ ಆಗುತ್ತೆ ಅಂತ ನೀವು ತಣ್ಣೀರಲ್ಲಿ ಹಾಕೋಕೆ ಹೋಗ್ಬೇಡಿ. ಸ್ವಲ್ಪ ನೀರು ಬಿಸಿ ಆದಮೇಲೆ ಹಾಕಿ, ಹಾಗಿದ್ರೇ ಅವು ಚೆನ್ನಾಗಿ ಒಡೆಯಲ್ಲ ಅಂತ ಅಷ್ಟೇ. ಹಾಗೆ ಬೇಗನೂ ಬೇಯುತ್ತೆ ಬಿಸಿನೀರಲ್ಲಿ ಹಾಕಿದರೆ ಅಂತ. ತಣ್ಣೀರಲ್ಲಿ ಹಾಕಿದರೆ ಬೇಗ ಬೇಯಲ್ಲ. ನಾನು ಅದಕ್ಕೆ ನಾನು ಬಿಸಿನೀರು ಸ್ವಲ್ಪ ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ ಸಬ್ಬಕ್ಕಿನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಬ್ಬಕ್ಕಿನ ನೆನೆಸಿಟ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗಾಗೋಷ್ಟು ಸಬ್ಬಕ್ಕಿನ ನೆನೆಸಿದ್ದೆ. ನಾನು ಇಬ್ಬರಿಗೆ ಅಂತಲೇ ಮಾಡ್ತಾ ಇರೋದು. ನಾನಿಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ನೀವು ಒಂದು ಎರಡು ಸಣ್ಣ ಲೋಟದಿಂದ ಎರಡು ಲೋಟ ಹಾಕಿದರೆ ಸಾಕಾಗುತ್ತೆ ನಿಮಗೆ. ಇಲ್ಲಾಂದರೆ ನೀವು ಅಂದಾಜು ಮೇಲೆ ಹಾಕಿದ್ರೂ ನಡೆಯುತ್ತೆ. ಇವಾಗ ನಾನು ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಇದು ನೀವು ಕೇವಲ ಹತ್ತು ನಿಮಿಷದಲ್ಲಿ ಮಾಡ್ಬೋದು. ನೀವು ಸಬ್ಬಕ್ಕಿನ ಒಂದು ಒಂದು ಹದಿನೈದು ನಿಮಿಷ ನೆನೆಯಿಟ್ಟು ಕೂಡ ನೀವು ಮಾಡ್ಕೋಬೋದು. ಗೆಸ್ಟ್ ಬಂದಾಗ ಮನೆಗೆ ಯಾರಾದರೂ ಬಂದರೆ ನೀವು ಹದಿನೈದು ನಿಮಿಷದ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ನೀವು ರೆಡಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಸ್ವೀಟ್ ಇಷ್ಟ ಆಗೋರು ಕೂಡ ತುಂಬಾ ಇಷ್ಟ ಆಗುತ್ತೆ, ತುಂಬ ಈಸಿ ಕೂಡ. ಅಕಸ್ಮಾತ್ ನೀವು ಹಬ್ಬದಲ್ಲಿ ಒಬ್ಬಟ್ಟು ಮಾಡೋಕ್ಕಾಗಿಲ್ಲ ಅಂತಂತಂದು ಯೋಚನೆ ಮಾಡೋದು ಬೇಡ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಈ ರೆಸಿಪಿನ ಮಾಡಿಬಿಟ್ಟು ನೀವು ಹಬ್ಬ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಅನ್ನ, ಸಾಂಬಾರು, ಸಂಡಿಗೆ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಅಂದಮೇಲೆ ಸ್ವೀಟ್ ಜೊತೆ ಅನ್ನ, ಸಾಂಬಾರು, ಸಂಡಿಗೆ ಎಲ್ಲ ಇದ್ದೇ ಇರುತ್ತಲ್ವ. ಹಾಗೆ ಇದನ್ನು ಮಾಡಿಬಿಟ್ಟು ನೀವು ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಪಾಯಸ. ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇವಾಗೇನು ನೀರು ಕುದಿಯೋಕೆ ಇಟ್ಟಿದ್ನಲ್ವ, ಅದನ್ನು ಸ್ವಲ್ಪ ಕುದ್ಮೇಲೆ ಒಂದು ಸಬ್ಬಕ್ಕಿನ ಹಾಕಿದೆ. ಸಬ್ಬಕ್ಕಿನ ಹಾಕ್ಬಿಟ್ಟು ನಾನಿಲ್ಲಿ ಕುದಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಟ್ರಾನ್ಸ್ಪರೆಂಟ್ ಆಗೋವರೆಗೂ ನೀವು ಒಂದೆರಡು ನಿಮಿಷ ಕುದಿಸಿ. ತುಂಬ ಫುಲ್ಲಾಗಿ ಕುದಿಸೋದು ಬೇಡ, ಯಾಕಂದರೆ ಹಾಲು ಹಾಕಿದ ಮೇಲೆ ತಂತಾನೇ ಎಲ್ಲ ಪೂರ್ತಿಯಾಗಿ ಟ್ರಾನ್ಸ್ಪರೆಂಟ್ ಆಗುತ್ತೆ ಅಂತ ಅಷ್ಟೇ. ನೋಡಿ, ಚೆನ್ನಾಗಿ ಗುಳೆ ಗುಳೆ ಬರ್ತಾ ಇದೆ ಇಲ್ಲಿ.
ಚೆನ್ನಾಗಿ ಕುದೀತಾ ಇದೆ ಅಂತ ಅರ್ಥ. ಹೀಗೆ ಕುದೀಲಿ ಸ್ವಲ್ಪ ಹೊತ್ತು. ಈ ಸಬ್ಬಕ್ಕಿ ತುಂಬ ದೇಹ ದೇಹಕ್ಕೆ ತಂಪಂತಲೇ ಹೇಳ್ಬೋದು. ಯಾವ ಟೈಮಲ್ಲಿ ಬೇಕಿದ್ರೆ ನೀವು ಇದನ್ನ ಸೇವಿಸ್ಬೋದು, ಯಾಕೆಂದರೆ ಆರೋಗ್ಯಕ್ಕೆ ಒಳ್ಳೇದಿದು. ಈಗ ಎಲ್ಲ ಸಬ್ಬಕ್ಕಿ ಕುದ್ಮೇಲೆ ನಾನಿಲ್ಲಿ ಒಂದು ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಿದ್ರೂ ಹಾಕೋಬೋದು, ಕಡಿಮೆ ಬೇಕಿದ್ರೂ ಹಾಕೋಬೋದು ಹಾಲು. ನೀವು ನಿಮಗೆ ಯಾವ ಥರ ಇಷ್ಟ ಆ ಥರ ನೀವು ಈ ಸ್ವೀಟ್ನ ಮಾಡ್ಕೋಬೋದು. ಗಟ್ಟಿ ಬೇಕಿದ್ರೆ ಗಟ್ಟಿ ಮಾಡ್ಕೋಬೋದು, ತೆಳು ಬೇಕಿದ್ರೆ ತೆಳು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಗಟ್ಟಿ ಮಾಡ್ತಿರೋದ್ರಿಂದ ಹಾಲು ಕಡಿಮೆ ಹಾಕಿದ್ದೀನಿ, ಒಂದು ಲೋಟದಷ್ಟು ಹಾಕಿದ್ದೀನಿ ಹಾಲನ್ನ. ಹಾಲು ಹಾಕ್ಬಿಟ್ಟು ನೀವು ಚೆನ್ನಾಗಿ ಕೈ ಆಡಿಸಿ, ಆಮೇಲೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಂತ ನೋಡಿಕೊಂಡು ನೀವು ಸ್ವೀಟ್ ಹಾಕಿ. ನಾನಿಲ್ಲಿ ಇಷ್ಟು ಒಂದೆರಡು ಒಂದು ಅರ್ಧ ಲೋಟದಷ್ಟು ಹಾಕಿದೆ ನಾನು. ಸ್ವಲ್ಪ ಸ್ವೀಟ್ ಕಮ್ಮಿನೇ ಆಗಿತ್ತು, ನಾನು ಇನ್ನೂ ಸ್ವಲ್ಪ ಸ್ವೀಟ್ ಹಾಕ್ಬೇಕಾಯಿತು. ಇರಲಿ ಪರವಾಗಿಲ್ಲ, ನೀವು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ರೂ ನಡೆಯುತ್ತೆ. ಸ್ವೀಟ್ ಇಷ್ಟಪಡೋರಿಗೆ ನೀವು ಸ್ವೀಟ್ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೀವು ಸಕ್ಕರೆ ಬದಲಾಗಿ ನೀವು ಬೆಲ್ಲ ಹಾಕಿದ್ರೆ ಕೂಡ ಚೆನ್ನಾಗಿರುತ್ತೆ. ಬೆಲ್ಲನ ನೀರಲ್ಲೇ ಕರಗಿಸ್ಬಿಟ್ಟು ಸೋಸಿ ಹಾಕಿದರೆ ಚೆನ್ನಾಗಿರುತ್ತೆ. ಹಂಗೆ ಹಾಕ್ಬಾರ್ದು, ಯಾಕಂದರೆ ಕಸರು ಕಡ್ಡಿ ಎಲ್ಲ ಇರುತ್ತೆ. ಸೋಸ್ಬಿಟ್ಟು ಹಾಕಿದರೆ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು, ಸಕ್ಕರೆ ಹಾಕ್ಬಿಟ್ಟು ಕೈ ಆಡಿಸ್ತಾ ಇದ್ದೀನಿ, ಯಾಕಂದರೆ ಸಕ್ಕರೆ ಕರಗಲಿ ಅಂತ ಒಂದೇ ಕಡೆ ಕೊಡೋದು ಬೇಡ ಅಂತಂದು. ಈ ಸಕ್ಕರೆ ಹಾಕಿ ಕೈ ಆಡಿಸಿ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡಿ. ಹಾಲಿಗಿನ ಮುಂಚೆ ಸಕ್ಕರೆ ಹಾಕಿದರೆ ಚೆನ್ನಾಗಿರಲ್ಲ, ಹಾಲು ಹಾಕಿದ ಮೇಲೇ ನೀವು ಸಕ್ಕರೆ ಹಾಕಿದರೆ ಚೆನ್ನಾಗಿರುತ್ತೆ. ಎಲ್ಲ ಸ್ವೀಟಲ್ಲಿ ನೀವು ನೋಡಿರ್ಬೋದು, ಹಾಲಿಗಿನ ಮುಂಚೆ ಯಾರು ಸಕ್ಕರೆ ಹಾಕಲ್ಲ, ಹಾಲು ಹಾಕಿದ ಮೇಲೇ ಸಕ್ಕರೆ ಹಾಕ್ತಾರೆ. ಈಗ ನಾನು ಏನು ಬಾದಾಮಿ ಮಿಕ್ಸ್ ತೊಗೊಂಡಿದ್ನಲ್ವ, ಅದನ್ನು ಇವಾಗ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೆ ಹಾಕ್ಬೋದು, ಹಾಕ್ದೇ ಇರ್ಬೋದು. ನೀವು ಇದನ್ನ ಹಾಕ್ಲಿಲ್ಲ ಅಂತಂದರೆ ನೀವು ಮನೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಇದ್ದರೆ ಅದನ್ನ ಕುಟ್ಟಿ ಪುಡಿ ಮಾಡಿ ಹಾಕಿ, ಮತ್ತು ಏಲಕ್ಕಿನ ಹಾಕಿ. ಇವನ್ನೆಲ್ಲ ಹಾಕಿಲ್ಲಲ್ವ ನಾನು, ಇದೊಂದು ಪೌಡ್ರ್ ಹಾಕಿದ್ದೀನಿ ಬೇಡ ಅಂತಂದು ಇದು ಒಂದೇ ಪೌಡ್ರ್ ಹಾಕಿದ್ದೀನಿ ಅಷ್ಟೇ. ಈ ಪೌಡ್ರನ್ನು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಈ ಪೌಡರ್ ಹಾಕಿದರೆ. ಈ ಪೌಡರ್ ಹಾಕಿಲ್ಲ ಅಂತಂದರೆ ಒಂದ್ಸಲ ಹಾಕಿ ನೀವು ಟೇಸ್ಟ್ ಮಾಡಿ, ಸಬ್ಬಕ್ಕಿ ಪಾಯಸ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಆ ಹೋಟೆಲ್ ಸ್ಟೈಲ್ ಮಾಡಬೇಕಾದ್ರೆ ಇದೇ ಥರನೇ ಮಾಡ್ತಾರೆ ಅವರು. ನಾನು ಅವರು ಕಲರ್ ಹಾಕ್ತಾರೆ, ನಾನು ಕಲರ್ ಹಾಕಿಲ್ಲ ಅಷ್ಟೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಈ ಪೌಡರ್ ಇಷ್ಟ ಇಲ್ಲ ಅಂದರೆ ಮನೇಲೇ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇದ್ದರೆ ಅದನ್ನ ಪುಡಿ ಮಾಡಿಬಿಟ್ಟು ಹಾಕಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಪೌಡರನ್ನು ಅಷ್ಟು ಹಾಕ್ಬಿಡ್ತೀನಿ, ಅದು ಸಾಲಲ್ಲ ಅಂತಂದು ಅಷ್ಟು ಹಾಕ್ತಾಯಿದ್ದೀನಿ ನಾನು. ಇದನ್ನು ಕೈ ಆಡಬೇಡಿ, ಗಂಟು ಇರ್ಲಾರ್ದಂಗೆ ಕೈ ಆಡಿಬಿಟ್ಟು ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡಿ. ಸ್ವಲ್ಪ ಕುದೀಲಿ. ನಿಮಗೆ ಗಟ್ಟಿ ಇಷ್ಟ ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೋದು ನೀವು. ನೀರು ಮಾತ್ರ ಹಾಕೋದಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಬರಲ್ಲ, ಟೇಸ್ಟಿಯಾಗಿ ಬರಲ್ಲ ಈ ಪಾಯಸ. ಜಾಸ್ತಿ ನೀರು ಹಾಕ್ಬೇಡಿ, ಹಾಲು ಹಾಕಿ. ಹಾಲು ಹಾಕಿದರೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ.
ನಿಮಗೆ ಇಲ್ಲ ನನಗೆ ಹಾಲು ಬೇಡ, ನನಗೆ ಹಾಲು ಇಷ್ಟ ಇಲ್ಲ ಅಂತಂದರೆ ನೀವು ಇದೇ ಥರ ಗಟ್ಟಿಯಾಗಿ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಸಬ್ಬಕ್ಕಿ ಪಾಯಸ. ಕೇವಲ ಹತ್ತು ನಿಮಿಷದಲ್ಲಿ ರೆಡಿ ಆಯಿತು ಈ ಸಬ್ಬಕ್ಕಿ ಪಾಯಸ. ನೋಡ್ತಾ ಇರ್ಬೋದು, ಈಗೆಲ್ಲ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡೋ ಸಮಯ. ನಾ ಚೆಕ್ ಮಾಡ್ತಾ ಇದ್ದೆ ರೆಡಿ ಆಯಿತು ಎಲ್ಲ ಅಂತಂದು. ಈಗ ಗ್ಯಾಪ್ ಆನ್ ಮಾ ಆಫ್ ಮಾಡಿಬಿಟ್ಟು ಸರ್ವ್ ಮಾಡೋ ಸಮಯ ನೋಡಿ. ಈ ಸಬ್ಬಕ್ಕಿ ಪಾಯಸ ತುಂಬಾ ಈಸಿ ಮತ್ತು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಒಂದ್ಸಲ ಟ್ರೈ ಮಾಡಿಬಿಟ್ಟು ನನಗೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಕಮೆಂಟ್ ಮಾಡಿ ನನಗೂ ಹೇಗಿತ್ತು ಈ ರೆಸಿಪಿ ಅನ್ನೋದನ್ನು ನಿಮ್ಮ ಅನಿಸಿಕೆ ಮಾ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಬ್ಬಕ್ಕಿ ಪಾಯಸ ನನಗೂ ತುಂಬ ತುಂಬಾ ಇಷ್ಟ, ಸ್ವೀಟ್ ಅಂದ್ರೇ ಇಷ್ಟ ನನಗೆ ತುಂಬ. ಅದಕ್ಕಾಗಿ ನಾನು ಈ ರೆಸಿಪಿನ ಶೇರ್ ಮಾಡಿದೆ. ನೀವು ಹಬ್ಬಕ್ಕಾಗಿರ್ಬೋದು ಅಥವಾ ಗೆಸ್ಟ್ ಬಂದಾಗ ಆಗಿರ್ಬೋದು ಈ ಸ್ವೀಟ್ನ ಮಾಡಿಬಿಟ್ಟು ಸರ್ವ್ ಮಾಡಿಬಿಟ್ಟು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೋಡಿದ್ರಲ್ಲ ಈ ವಿಡಿಯೋನ, ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಪಾಯಸ ಮಾಡಿಬಿಟ್ಟು ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಿಂದ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ಟೇಕ್ ಆ್ಯಂಡ್ ಬಾಯ್ ಬಾಯ್.